ಪ್ಪ ಅಂತ ಕೇಳಿದ್ರ ತಾಯಿ ತಂದೆನ ಹೊರಗೆ ಹಾಕಬೇಕಾಗ್ಯದ್ರ ಮನಿ ಬಿಟ್ಟು ಏನಂದಿ ತಾಯಿ ತಂದಿನ ಮನಿ ಹೊರಗೆ ಹಾಕಬೇಕಾಗ್ಯದ ಬಸ್ ಅನ್ನ ಏನ್ರಿ ವಿಚಾರ ಮಾಡಿ ಲೆಕ್ಕಲಿ ಮಾತಾಡು ಮೊದಲ ಅವ್ರು ಕೂಡ ಐತಿ ನನಗ ತಾಯಿ ತಂದಿನ ಯಾವಾಗೂ ತಪ್ಪು ಮಾತಾಡಂಗಿಲ್ಲ ತಾಯಿ ತಂದಿನ ಮನಿ ಬಿಟ್ಟ ಹೊರಗ್ ಹಾಕ್ಬೇಕಾಗ್ಯ ತಾಯಿ ತಂದಿನ ಮನಿ ಬಿಟ್ಟು ಹೊರಗ್ ಹಾಕ್ಬೇಕಾಗ್ಯದ ಹೌದಲ್ರಿಪಾ ಹೊರಗ್ ಹಾಕಿದ್ರೆ ನಿನಗೇನು ಗಂಡರು ಹೆಂಡರು ಮಕ್ಳು ಚಂದಂಗ ಸಂಸಾರ ಮಾಡಬಹುದು ಬಹುಶಃ ಹಸನ ಈಗ ಒಂದ್ ನಾಕ ದಿನ ಬಸ್ ಫ್ರೀ ಅದಾವ್ ಏನ್ ಮಾಡ್ತಿ ಕಾಶಿ ರಾಮೇಶ್ವರ ಸಿರ್ಸಲ್ ಮೆಲ್ಕರದ ದರ್ಶನ ಮಾಡ್ಕೊಂಡ್ ಬರ್ಬೋದು ಮುದ್ಕ್ಯಾ ನೀನು ತಾಯಿ ಹಾಕಿ ಹೊರಗ್ ಕಾಶಿ ಕಾಶಿರಾಮೇಶ್ವರ ಶ್ರೀಶೈ ಮಲ್ಲಿಕಾರ್ಜುನ್ ದರ್ಶನ ಮಾಡಿ ತಾಯಿ ತಂದಿನ ಹೊರಗ ಹಾಕಿದ್ರೋ ಅಲ್ಲಿ ತನ ಹೋಗಿರೋಗಿ ನೋಡುವ ಸಣ್ಣ ಏನ್ರಿ ತಾಯಿ ತಂದಿನ ಹೊರಗ ಹಾಕಿದ್ರ ನಿನಗ ಭಗವಂತ ಒಲಿತನ ಖರ್ಚು ಮಾಡ್ಕೊಂಡು ನಿಂದು ಮಾತು ಕರ್ಯದ ಏನ್ರಿ ಈಗ ನೀವು ಗಂಡ ಹೆಂಡತಿ ಮಜಾ ಮಾಡೋ ಸಲುವಾಗಿ ತಾಯಿ ತಂದಿನ ಹೊರಗ ಹಾಕವ್ರು ನಿನ್ ಮಾತಿನಂಗ ನಾನು ಬರ್ತೀನಿ ಬರ್ಲಾ ನಿಂದು ಮದ್ವೆ ಆಗಿರ್ಬೇಕಲ್ಲ ಮದ್ವೆ ಅಷ್ಟ್ರ ಮತ್ತೆ ಎರಡು ಗಂಡು ಆಗ್ಯಾವ್ರಿ ಎರಡು ಹಿಡಿದು ಏಯ್ ಎರಡು ಗಂಡ ಒಂದು ಗಂಡ ಒಂದು ಹೆಣ್ಣು ಆಡ್ದೀನ್ರಿ ಒಂದು ಗಂಡ ಒಂದು ಹೆಣ್ಣು ಹೌದು ಹೆಣ್ಣು ಏನು ಹಿಡ್ದಿಲ್ಲ ಹೆಣ್ಣು ಮಗಳ್ದೇನು ಚಿಂತಿಲ್ಲ ಏನು ಚಿಂತಿಲ್ಲವ್ವ ಮದಿ ಮಾಡಿ ಕೊಟ್ಟರೆ ಹೊಕ್ಕಳ ಮದಿ ಅಷ್ಟೇ ಅನ್ಬೇಡ್ರಿ ಮತ್ತು ಭಾವನವರಿಗೆ ಲಕ್ಷ ಎರಡು ಲಕ್ಷ ರೂಪಾಯಿ ಕೊಡಂದ್ರೆ ಕೊಡಂಗ ಅದಾರ ಮದುಕೆ ಹ್ಞೂ ಅಷ್ಟು ಚಂದ ಆಕೆ ಹೆಣ್ಣು ಮಗಳದ್ದು ಏನು ಚಿಂತಿಲ್ಲ ಯಾನ್ ಚಿಂತಿಲ್ಲವ್ವ ಅಂದ್ರೆ ಏನು ನಿನಗೆ ಗಂಡು ಮಗ ಅದನಲ್ಲ ಹೌದು ಅವನ ಈಗ ಸಣ್ಣವದಾನ ಏ ಸಣ್ಣವನನಲ್ರಿಪ್ಪ ನಿನ್ನ ನೋಡೆ ಬೆಳಿತಿರ್ತಾನ ಹೌದು ಅಪ್ಪನ ಗುಣಾನೇ ಮಗನಿಗೂ ಬರ್ತಿರ್ತಾವ ಹೌದಲ್ರಿಪ್ಪ ಯಾಕಂದ್ರೆ ಅಪ್ಪ ಗುಡಿ ಕಟ್ಟ ಮಗ ಕಳೆಸ ಇಡತಾನ बरोबर ಅವನು ನಾಳೆ ದೊಡ್ಡವಾಗವ ಅವ ಹೌದು ಅವಂಗು ಹೆಂತಿ ಬರಕ್ಕಿ ಹೌದಲ್ರಿಪ್ಪ ಅವನು ಮನಸ್ಸೊಳಗೆ ಹೆಂತಿ ಜೋಡಿ ಮಜಾ ಮಾಡೋದು ವಿಚಾರ ಬರುದು ಮುದುಕ್ಯಾ ಅವನು ಮದುವಿ ಮಾಡೋದು ಬಿಟ್ರ ಹೆಂಗಾ ನಿಂದ್ ಬಿಟ್ಟಿದ್ರ ಹೆಂಗಿತ್ತ ಮದ್ವಿ ಮಗಂದ ಇವ ಮಗನ್ ಮದ್ವಿ ಮಾಡು ಹೆಂತಿ ಬರಕಿ ಈಗ ನಿನ್ ನೀ ಮಜಾ ಮಾಡೋ ಸಲುವಾಗಿ ತಾಯಿ ತಂದಿನ ಬರ

ಎಲ್ಲಿಗೆ ಬಿಟ್ಟಿನಿ ಅವ್ರನ್ನ ಕೇಳ್ರಿ ಇಲ್ಲಿ ಏನ ನಾನು ತೊಂಬ್ರೂ ಕೂಡಿರಲ್ಲ ಎಲ್ಲಾರ್ಗೂ ಕೈ ಮುಗುದ ಒಂದು ಮಾತು ಏನಕ್ಕೆಪ್ಪ ಅಂತ ಕೇಳಿದ್ರಿ ಏನ್ ನೀವು ಸಣ್ಣಾಗಿರ್ತಾಗ ನಿಮಗೆ ತಿಳುವಳಿಕೆ ಇಲ್ಲದಂತ ಸಮಯ ಒಳಗ ಸಮಯ ಒಳಗ ನಮ್ಮ ಅಪ್ಪ ಹೊರಗ ಬಜಾರ್ಕ್ ಹೋಗುವಂತ ಯಾಳೆ ಒಳಗ ಹೌದಪ್ಪ ಅತ್ತನಿ ಬಜಾರ್ಕ್ ಹೋಗುವಂತ ಯಾಳೆ ಒಳಗ ನಮ್ಮ ಅಪ್ಪನ ಬೆನ್ನ ಹತ್ತಿ ಯಪ್ಪ ನಾನು ಬರ್ತೀನಿ ನಾನು ಬರ್ತೀನಿ ಅಂತೇಳಿ ಹೆಂಗ್ ಬೆನ್ನ ಹತ್ತಿ ಹೌದಲ್ರಿಪ್ಪ ಆಗ ನಮ್ಮ ಅಪ್ಪ ಹೊಳಮಾಡಿ ಬಂದ ನಿಮ್ಮನ್ನ ಸಮಾಧಾನ ಮಾಡಿ ಮಾಡಿ ನಿಮ್ಮ ತಲ್ಲಿ ಸವರಿ ತೊಡಿ ಮೇಲೆ ಕುಣಸ ಒಂದು ಸಮಾಧಾನದಿಂದ ಒಂದು ಮಾತು ಹೇಳ್ತಾನು ಏನ್ ಹೇಳ್ತನ್ರಿಪ್ಪ ಅಪ್ಪ ಯಪ್ಪ ಕಂದ ನೀ ನನ್ನ ಬೆನ್ನ ಹತ್ತಿ ಹೊರಗ ಬರಾಕ್ ಹೋಗಬೇಡ ಹೌದಪ್ಪ ಯಾಕಂದ್ರ ಹೊರಗ ಮಳಿ ಬಾಳದ ನಿನ್ನ ನೆತ್ತಿ ತೊಯ್ತದ ಕಾಲಿಗೆ ಕೆಸರು ಹತ್ತದ ನಿಮ್ ಮನ್ಯಾಗ ಕುತ್ತಲಿ ಏನ್ ಬೇಡತಿ ಬೇಡ ನಿನ್ನ ಕೈ ಏನ್ ಕೈ ಮಾಡಿ ತೋರಿಸ್ತಿ ತೋರಿಸು ತಂದ ನಾನ್ ಕೊಡ್ತೀನಿ ಅಂತ ಹೇಳಿ ಹೆಂಗ ನಮ್ಮ ತಾಯಿ ತಂದಿ ನಿಮ್ ಬಾಯಂದ ತೆಗೆದ್ ಬಾಯಾಗ ಹಾಕಿ ಬಟ್ಟಿದ್ದವನನ್ನ ಬೆಟ್ಟ ದಟ್ಟ ಬೆಳಿಸಿ ಹೆಂಗ ಜಾಕಿ ಜತ್ತನ್ ಮಾಡ್ಯಾರಲ್ಲ ಈ ಋಣ ನೀವು ನೆನಪಿಟ್ಕೋಬೇಕಾಗ್ಯರ್ಸ್ಬೇಕ್ರಿ ಈ ಋಣ ನೀವು ಯಾವಾಗ ಮುಟ್ಟಿಸ್ಬೇಕಾಗ್ಯದಪ್ಪ

ತಿರ್ಗ್ಯಾಡಕ್ಕೆ ಬರಲ್ದಂತ ಸಮಯ ಅವ್ರಿಗೆ ಬಂದ ಮ್ಯಾಗ ಹೌದ್ರಿಪ್ಪ ಎಲ್ಲೋ ಒಂದ್ ನಿಮ್ಮ ಮನೆಯಾಗ ಮೂಲ್ಯಾಗ ಕುತ್ತ ಕೈ ಮಾಡಿ ಒಂದ್ ರೊಟ್ಟಿ ಬೇಡ್ತಿರ್ತಾವ ಹೌದಾ ಅಂತ ನಿಮ್ಮ ತಾಯಿ ತಂಡಿಗೆ ಅನ್ಯಾಯ ಮಾಡ್ಲಾರ್ದೆ ಹೊಟ್ಟಿ ತುಂಬಾ ಊಟಕ್ಕ ಹಾಕಿ ನಿಮ್ಮ ತಾಯಿ ತಂದಿನ ಚಂದಂಗಿ ನೋಡ್ಕೊರತ್ತ ನಿಮಗ ಕೈ ಮುಗಿದ ಕೇಳ್ತೀನಿ ಕೈ ಮುಗಿದ ಕೇಳ್ತೀನಿ ಹೌದ್ ಹೌದ್ ಹೌದ್ರಿಪ್ಪ ಹೌದು ನಿಮ್ಮಂತ ಹೆಂಡತಿ ಮಾತ ಕೇಳಿ ತಾಯಿ ತಂದಿನ ಹೊರಗ್ ಹಾಕೋರ್ಗ ಒಂದ್ ಮಾತ ಹೇಳ್ಯಾರ ಏನ್ ಹೇಳ್ಯಾರಿಪ್ಪ ಈ ಕೆಟ್ಟ ಕಲಿಯುಗದೊಳಗ ಯಾರ ತಾಯಿ ತಂದಿನ ಚಂದಂಗಿ ಜಾಕಿ ಜತನ ಮಾಡ್ತಾನಲ್ಲ ಅವನೇ ಕರ ಕರೆ ತಾಯಿ ಮಗ ಇರ್ಲಿಕ್ಕ ನಾಯಿ ಕಿತ್ತ ನಾಯಿ ಮಗ ನಾಯಿ ಕಿತ್ತ ನಾಯಿ ಮಗ ಅಂತ ಹೇಳ್ತಾರ ನಾಯಿ ಕಿತ್ತ ನಾಯಿ ಮಗ ಅಂತ ಹೇಳ್ತಾರ ನೀ ಕಟ್ಟದೂರ ಈ ಕಡೆ ಬಾ ಮುದಿಕೆ ಎಷ್ಟು ಚಂದ ಹೇಳ್ಯಾರ ನೋಡು ಜ್ಞಾನಿಗಳು ಏನತ್ತ ತಾಯಿ ತಂದಿ ನೋಡ್ಕೊಂಡವ್ರು ತಾಯಿ ಮಕ್ಕಳತ್ತ ಮತ್ತೆ ಹೆಂಡತಿ ಮಾತು ಕೇಳಿ ತಾಯಿ ತಂದಿ ಹೊರಗೆ ಹಾಕಿದವ್ರು ಹಿಂತವ್ರು ಅಕ್ಕವ್ರು ಒಂದ್ ನನಗ ಇದ್ರ ಸಂಶಯ ಬತ್ರಿ ಯಾರಿಗಿ ಭವಿಷ್ಯ ನಾನು ಹ್ಯಾಂತ ನಾಯಿ ಮಗಳೇ ಇರ್ಬೇಕತ್ತ ಹೆಂಗೈತಿ ಹಂಗಿಲ್ಲಾ ಜಗತ್ತಿನೊಳಗ ತಾಯಿ ತಂದಿನೇ ಬಾಳಷ್ಟ್ರ ಇಷ್ಟದಾರ ಹೌದ್ರಿಪ್ಪ ನೀವು ತಾಯಿ ತಂದಿನ ಹೊರಗ ಹಾಕಿ ಕಾಶಿ ರಾಮೇಶ್ವರ ಮಾಡಿದ್ರೆ ಭಗವಂತ ಒಲಿಯಂಗಿಲ್ಲ ಹಂಗಿಲ್ಲ ಎಲ್ಲಿ ಸಿಗ್ತಾನೀಪ ಭಗವಂತ ಮನ್ಯಾಗ ತಾಯಿ ತಂದಿ ದೇವ್ರತ್ ತಿಳ್ಕೊಂಡು ಒಂದ್ ರೊಟ್ಟಿ ಕೊಟ್ಟಿದ್ದ ಕರೆ ಇತ್ತಂದ್ರ ಸಾಕ್ಷತ್ ಶ್ರೀಶಲ್ಯ ಮಲ್ಲಿಕಾರ್ಜುನ್ ನೀ ಮನಸ್ಸನಿ ಅಂತ ಹೇಳಿ ಮಹಾತ್ಮರ್ ಹೇಳ್ತಾರ ಪಾವನ ಕ್ಷೇತ್ರ ದಿವ್ಯ ಕ್ಷೇತ್ರ ಪುಣ್ಯ ಕ್ಷೇತ್ರ ಅವರು ಕೂಡ ಗ್ರಾಮದೊಳಗ ಯಾರೀಪ ಭಕ್ತರನ್ನ ಉದ್ಧಾರ ಮಾಡೋ ಸಲುವಾಗಿ ಶ್ರೇಷ್ಠರನ್ನ ರಕ್ಷಣೆ ಮಾಡೋ ಸಲುವಾಗಿ ಹೌದ್ರಿವಾ ಎಲ್ಲಾ ಮಕ್ಕಳನ್ನ ಉಡಿ ಒಳಗೆ ಹಾಕೊಂಡು ಹಾಕೊಂಡು ಅವ್ರು ಕೂಡ ಗ್ರಾಮವನ್ನ ಕಾಯುವ ಸಲುವಾಗಿ ನನ್ನಪ್ಪ ಲಿಂಗ ಬೀರನ ದೇವರ ಹಿಂಬಾಗಿನ ಎಲ್ಲದಾರ ಹೌದ್ರೀಪ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತ ಸಲ್ಲಿಸುತ್ತಾ ಅದೇ ರೀತಿ ವಸನ್ನ ಏನ್ರಿ ನನ್ನ ಮನಸ್ಸಿನ ಆರಾಧ್ಯ ದೇವತೆಯಾಗಿರುವಂತ ಯಾರಿಪ್ಪ ನಮ್ಮ ತಾಯಿ ಮುತ್ತೂರು ಗ್ರಾಮದೊಳಗ ಪವಿತ್ರತೆಯಾಗಿ ಕೃಷ್ಣ ನಂದಿಯ ದಂಡಿ ಮ್ಯಾಲ ನೆಲೆದಿರುವಂತ ನನ್ನ ತಾಯಿ ಯಾರೀಪಾ ಮಹಾಲಕ್ಷ್ಮಿ ಕಾಶಲಿಂಗೇಶ್ವರಿಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ ಸಲ್ಲಿಸುತ್ತಾ ಅದಕ್ಕ ಬಸನ್ನ ಏನ್ರಿ ಇವತ್ತಿನ ದಿವಸ ಆಹಾ ದೇವರ ಜಾತ್ರಾ ನಿಮಿತ್ತವಾಗಿ ಹೌದಾ ಎರಡು ಮೇಳಗಂತಿಲ್ಲ ಕುಡ್ಶ ಯಾವ ಯಾವ ಯಾವ್ಯಾವ ಮೇಳ ಹೇಳಿ ಎಲ್ಲಾರ್ಗು ಗೊತ್ತಿದ್ದ ಮಾತದ ಮಾತೀಪ ಅದಕ್ಕೆ ಎರಡು ಮಕ್ಕಳ ಹಾಡಿಕೆ ಕೇಳಕ್ ಕೂಡಿರುವಂತ ಹೌದಾ ಎಲ್ಲಾ ನನ್ನ ಅಣ್ಣನ ಬಳಗಕ್ಕೆ ಒಂದ್ ಸಲ ನಮಸ್ಕಾರ ಹೌದ್ರಿಪಾ ನಮ್ಮ ತಂದಿ ಬಳಗಕ್ಕೆ ಎರಡು ಸಲ ನಮಸ್ಕಾರ ಹೌದಾ ಇದರಾಗ ಕುತ್ತ ಹಾಡಿಕೆ ಕೇಳೋರ್ಗೆ ಮೂರು ಸಲ ನಮಸ್ಕಾರ ಹೌದಪ್ಪ ಮನುಕೊಂಡ್ ಹಾಡಿಕೆ ಕೇಳೋರ್ಗೆ ನಾಲ್ಕು ಸಲ ನಮಸ್ಕಾರ ಇನ್ನು ವಿಡಿಯೋ ಮಾಡ್ಕೊಳ್ಳೋರಿಗೆ ಐದು ಸಲ ನಮಸ್ಕಾರ ನಮ್ಮ ಕಡೆನ ಕಾಲ್ ಮಾಡ್ ಕೂತವ್ರಿಗೆ ಆರು ಸಲ ನಮಸ್ಕಾರ ಹೌದಾ ಇನ್ನು ಇದ್ರೊಳಗ ಅಡ್ಡಾಡ್ಕೊತ ಹಾಡ್ಕಿ ಕೇಳೋರಿಗೆ ಏಳು ಸಲ ನಮಸ್ಕಾರ ಇನ್ನು ಬಜಿ ಮಾಡು ಅನ್ನಾಗ ಹತ್ತು ಸಲ ನಮಸ್ಕಾರ ಓಕೆ ಓಕೆ ರಾತ್ರಿ ಸರ್ ನೀನು ಯಾಕಪ್ಪ ಅಂತ ಕೇಳಿದ್ರೆ ಬಸನ್ ಹೌದಿಪ್ಪಾ ಇವತ್ತು ನಮ್ದು ಸೇವಾ ವ್ಯಾಪಾರ ಆಕತಿಲ್ಲೋ ಗೊತ್ತಿಲ್ಲ ಖರೀ ಹೌದು ಅಂದ್ರೆ ಭಕ್ತಿ ಮಾಡುವಂಥದ್ದು ಈಗ ನಮ್ಗೆ ಡೊಳ್ಳಿನ ಪದ ವ್ಯಾಪಾರ ಆಕೈತಿಲ್ಲೋ ಗೊತ್ತಿಲ್ಲ ಖರೀ ಅವ್ರದ್ದು ಮಾತ್ರ ಬಜಿ ವ್ಯಾಪಾರ ಆಕದತ್ರಿ ಅವ್ರ ಬಜಿ ವ್ಯಾಪಾರ ಆಗತ್ತದ ಹೌದಿಪ್ಪ ಇನ್ನು ಎಲ್ಲ ನನ್ನ ತಂದೆ ಬಳಗಕ್ಕೆ ಹನ್ನೆರಡು ಸಲ ನಮಸ್ಕಾರ ಅಕ್ಕ ಅವ್ರ ಯಾಕ ಎಲ್ಲಾರ್ಗೆ ಮಾಡಕ್ಕರ ಇನ್ನೊಬ್ರಿಗೆ ಬಿಟ್ರಿ ನೀವು ಯಾರಿಗೂ ನಮ್ಮ ಗಾಡಿಯಿಂದ ಇಟ್ಟುದ್ ಬಾಟ್ಲಿ ಹಿಡ್ಕೊಂಡು ಕೂತಾರೆ ಅವ್ರಿಗೆ ಹೆಂಗ್ ಏನು ಹೇ ನೀವು ಬೇಕ್ರಿ ಹೋ ಆ ನಿನಗ್ ಯಾವ ಗೊತ್ತಾಗ್ಯದು ನಾನು ಕರೆದಿರಿ ಅವ್ರಿಗೆ ನೀ ಮಾಡು ಹೌದು ಇನ್ನು ನನ್ನ ಕಳವಾಳ್ಯಾರು ಕುಡಿಯಾರು ಹುಡುಬಸ್ ಮುದಕ್ಯ ಬಾಳ ಮಂದಿ ಕೂಡ್ಯಾರ ಬಾಳ ಮಂದಿ ಕುಡ್ಯಾರ ನೋಡು ಆ ಕಡೆ ಒಂದು ಸಲ ತಿರುಗಿ ನೋಡು ಎದ್ದು ಹೋಗ್ರಿ ಹೋ ಇನ್ನು ಮುಗೀತು ಎಲ್ಲಿ ಜಾತ್ರೆ ಮುಗೀತಲ್ರಿ ಎಲ್ಲ ನನ್ನ ತಾಯಿ ಬಳದವ್ರಿಗೆ ಕೂತವ್ರಿಗೆ ನಿತ್ತವ್ರಿಗೆ ಮಕ್ಕೊಂಡವ್ರಿಗೆ ಇನ್ನು ಎದ್ದು ಮನಿಗೆ ಹೋಗ್ಬೇಕು ಅನ್ನೋವ್ರಿಗೆ ಎಲ್ಲಾ ನನ್ನ ತಾಯಿ ಬಳಗಕ್ಕ ನಿಮ್ಮ ಮಗಳ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ಅಕ್ಕ ಅವ್ರಿ ಇಲ್ಲ ಸುಮ್ಮ ಹಾದಿ ಬಿಟ್ಟು ಸುಮ್ಮ ಹಾಡ ಸುಮ್ ಕುಂಡ್ರಿ ತಿನ್ನ ಯಾಕೋ ಇದ್ರಾಗ ಭೇದ ಭಾವ ಮಾಡ್ಲಾಕ್ ಹೋಗ್ಬೇಡ್ರಿ ನೀವು ಬಳಗಕ್ಕೆ ಭೇದ ಭಾವ ಮಾಡ್ಲಾಕತ್ತೀರಿ ನೋಡು ನೀ ಚಲೋ ಆಗಿ ನಾನು ಕೆಟ್ಟ ಮಾಡಿ ಹೋಗ್ಬೇಡ ತಪ್ಪಿದ್ರೆ ಒಟ್ಟ ಬಿಡುದು ಬೇಡ ಇವ್ರನ್ನ ಏನು ಭೇದ ಭಾವ ನೀವು ಇದ್ರಾಗ ಏನು ಭೇದ ಭಾವ ಮಾಡಿ ಕೇಳ್ರಿ ಇಲ್ಲಿ ಕುತ್ತಂತ ನನ್ನ ಅಣ್ಣನ ಬಳಗ ಒಂದ್ ಸರಿ ನಮಸ್ಕಾರ ಮಾಡ್ರಿ ನೆತ್ತ ಅವ್ರಿಗೆ ಎರಡು ಸಲ ನಮಸ್ಕಾರ ಮಾಡ್ರಿ ಹಿಂಗ ಹತ್ತು ಹದಿನೈದು ಇಪ್ಪತ್ ಸಲ ನಮಸ್ಕಾರ ಮಾಡ್ರಿ ನಿನಗೆ ಯಾಕೆ ಇಟ್ಟು ತಾಪ ಈ ಮಣ್ಣು ತುನು ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿವಾ ನೀ ಬಡಸ್ಕೊಂಡ್ ಹ್ಮ್ ಕೇಳ ಏ ಮಣ್ಣು ತಿನ್ನು ಕಂಪನಿ ಅಂದ್ರೆ ಕಲ್ಲು ತಗೊಂಡ್ ಹೋಗಿತ್ತಾರೆ ಯಾಕ್ರಿವ ಅಕ್ಕವ್ರ ಯಾಕ ನನ್ನ ತಾಯಿ ಬಳಗಕ್ಕೆ ಯಾಕ ಮಣ್ಣು ತಿನ್ನು ಕಂಪನಿ ಅಂತ ಕೇಳ್ರಿ ಯಾಕೋ ನನ್ನ ಮುದುಕಿಯನ್ನ ಹಡಿಬೇಕಾದ್ರೆ ಮಣ್ಣ ತಿಂದ ಅವರು ಅವ್ರು ಕೇಳ್ರಿ ಮತ್ ಸುಳ್ಳಿದ್ರ ಹಣಿ ಮಾಡಿ ಕೇಳ್ರಿ ನಿನಗ ಹೆಂಗ್ ಗೊತ್ತಾಗ್ಯದ ಅಕ್ಕವ್ರ ನೀವ್ ಶಾಣೆ ಆದ್ರೆ ಇದ್ರೆ ಹುಚ್ಚದಿರ ಹೆಂಗ್ ಗೊತ್ತಾಗ್ಯದ ನಾವ್ ಇಬ್ರು ನೋಡ್ರಿ ಗುರ್ತಾಗಲ್ರಿ ಹೆಂಗ ನಾವು ಎಷ್ಟು ಕೆಂಪು ಹುಟ್ಟಿ ನೋಡ್ರಿ ನೋಡು ನೀ ಕಾರಿ ಅಂತ ಮೇಲೆ ಅವ್ಮಿಟ್ಟು ಮಾಡ್ಕೋಬೇಡ ಹೌದ್ರಿಪಾ ನನ್ನ ತಾಯಿ ಬಳಗಕ್ಕೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಅಂತ ಕೇಳಿದ್ರ ಈಗಾಗ್ಲೇ ಎಲ್ಲಾ ಕಡೆ ನಾವು ಕಾರ್ಯಕ್ರಮ ಕೊಟ್ಟು ಬಂದೀವಿ ಆದ್ರೂ ಗ್ರಾಮದೊಳಗ ಎಂತ ಸಂಸ್ಕಾರ ಅದಪ್ಪ ಅಂತ ಕೇಳಿದ್ರೈತ್ರಿಪ ಬಂದ್ ಬಂದ್ ಕೂಡ್ಲೆ ಎಲ್ಲಾ ನನ್ನ ತಾಯಿ ಬಳಗ ನೋಡಿದ್ರೆ ಎದ್ದ ನಿಂತ ಕೈ ಮುಗಿಬೇಕು ಅಂತ ಸಂಸ್ಕಾರ ಇಲ್ಲಿ ಉಳದ ಎಂತ ಪದ್ಧತಿ ಐತಿ ನೋಡಿ ಬಸನ್ನ ಹೆಂಗ ಕೂತ್ ಹಾಡಿಕೆ ಕೇಳತ್ತಾರ ನಮ್ ಅವಳು ತಲೆ ತುಂಬಾ ಶರಗ ಹಚ್ಕೊಂಡು ಹಚ್ಕೊಂಡು ಹನಿ ತುಂಬಾ ಕುಕುಮ ಹಚ್ಕೊಂಡು ಹಚ್ಕೊಂಡು ಕೈ ತುಂಬಾ ಬಳಿ ಹಾಕೊಂಡು ಹಾಕೊಂಡು ತಲೆ ತುಂಬಾ ಹೂವು ಮುಡ್ಕೊಂಡು ಸಾಕ್ಷಾತ್ ಮುತ್ತೂರ್ ಮಹಾಲಕ್ಷ್ಮಿ ನಮ್ ಎದುರಿಗೆ ಬಂದು ಕುಂತಂಗ್ಯದ ಸಾಕ್ಷಾತ್ ಮುತ್ತೂರ್ ಮಹಾಲಕ್ಷ್ಮಿ ಬಂದು ಕುಂತಂಗ ಸಾಕ್ಷಾತ್ ಮುತ್ತೂರ್ ಮಹಾಲಕ್ಷ್ಮಿ ಚಸ್ಮಾ ಹಾಕೊಂಡು ಕುಣಿಸ್ತೀರಿ ಬೇಕ್ರಿ ಅಂದ್ರ ನನಗ್ ಚಸ್ಮಾ ತೆಗಿಬೇಡ ಚೆಗಿಬೇಡ ನಾವು ಕಾಣುದ ಆ ಮಂದ್ಯ ಹೋಗಾಗ ನಿನ್ ಮಗಳ ಬಡದ ಸುಮ್ ನಿಮ್ಮ ಮನಸ್ಸಿಗೆ ಸುಮ್ ಮನರಂಜನೆ ಸಲುವಾಗಿ ಮಾತಾಡ್ತೀವಿ ಯಾರು ತಪ್ಪು ತಿಳ್ಕೊಬೇಡ್ರಿ ಯಾವತ್ತು ಹಿಂಗ್ ನಂಗನಗತ್ತ ಇರ್ರಿ ಸಾಕ್ಷಾತ್ ಆಂಜನೇಯ ಬೀರ ದೇವರ ನಿಮ್ಮ ಸಂಸಾರದೊಳಗ ನಿಮ್ಮ ಸಂಸಾರದೊಳಗ ನಿಮ್ಮ ಗಂಡರು ಮಕ್ಕಳು ವರ್ಷ ಪೂರ್ತಿ ಹಿಂಗ ನಂಗನಗತ್ತ ಇಡುವಂಗ ಆಶೀರ್ವಾದ ಬೀರ ಕೊಟ್ಟು ಕೊಟ್ಟ ಕಾಪಾಡಲಿ ಅಂತ ಮಾತು ಇಟ್ಟುಕೊಂಡು ಇಟ್ಟುಕೊಂಡು ಬಾಳ ಮಾತಾಡಿ ಬಾಳ ಹೇಳಿ ದೈವಕ ಮ್ಯಾಸರಾಗುವಂತ ಮಾತಿಲ್ಲ ಮಾತಾಡ್ಲಾಕತ್ತರಿ ಇಟ್ಟೆಲ್ಲ ನಮ್ಮ ಚಿತ್ತೊಂದು ಬೇರೆ ಕಡೆ ನಿಂದೊಂದು ಬೇರೆ ಕಡೆ ಚಿತ್ತ ಹೌದಾ ಎಲ್ಲೋ ಹೊಳಿ ನನ್ನ ಬಂದ್ರಲ್ಲಿ ನೋಡು ನೀವತ್ತಿಲ್ಲಿ ಭಕ್ತಿದಿಂದ ದುಡ್ಡದ ಕರೆ ಇತ್ತಂದ್ರ ಹೌದು ಹೊಳಿ ಬರಾಲನ್ರಿ ಸಾಕ್ಷಾತ್ ಬೀರ ದೇವ್ರ ನಿಮ್ಮನ್ನ ಕಾಪಾಡಿ ಕಾಪಾಡತಾನ ನಿನ್ ಮನಿ ಅಟ್ಟು ನಾನು ಮನೀನು ಮುನಗಾಕತಿ ಅಕ್ಕವ್ರ ಇನ್ನೊಂದ್ ತಗದಾಗ್ರಿ ಏನ ಭಕ್ತಿದಾಡಾಕೇಳ ತುಸು ಮಂದಿಗೆ ಹಾವು ಭೇಟಿ അത് ഗോത്ത ഹായി തന്തിക പ്രീതില്ലോ മായോഷനിയ take it ఎర్రాళు

ಮಾನವ ದೈತಿ ಮುತ್ತಿನ ಗುಳಿಯೂತ ಬರದಾರು ಪ್ರಾಂತಲಿನ ಕಲಿಯ ಗುರುವಾಗಿ ಬಾಂದ್ರು ಮಾಲಿಂಗ ಮಾಯ ಶರೀರ ಇದು ಏ ತಾಲೂಕೂರ ಊರ ಯಾಕಿದ್ರೆ ಬಸ್ ಚನ್ನ ಯಾಕ ಇನ್ನೊಂದು ಮಾತು ಬಹಳ ಚಂದ ನೆನಪಿಗೆ ಹಾಕದ ಮೈಕ್ ಚಾಲು ಮಾಡಿ ಆ ಮೈಕ್ ಬಂದಿದ್ರೀ ಅದ್ ಯಾಕೆ ಬಂದ್ ಬಿದ್ದತ್ ನಿಮಗ್ ಕೂಣ ಯಾಕೋ ನೀವು ಬರೋ ದಸನ್ಯಾಗ ಜಳಕ ಮಾಡಿ ಬಂದಿದ್ರು ನಿನಗೆ ಹೆಂಗೆ ಗೊತ್ತಾಗ್ಯದ ಸ್ನಾನಕತ್ತಂದ್ರೆ ಹೇ ನೀರೇನ್ ಮಾಡಿದ ಯಾಕ ಈ ಮಾತು ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರೆ ಬಸನ ಯಾಕ್ರಿ ಆಗಣೆ ಸಂದಿನೊಳಗೆ ಹಾಂ ನಮ್ಮ ಮುತ್ತೂರು ಮಹಾಲಕ್ಷ್ಮಿ ಭಕ್ತರು ಬಂದು ಬಂದು ಒಂದು ಮಾತು ಹೇಳಿದರು ಏನತ್ರಿಪ್ಪ ಆ ಮುತ್ತೂರಿಂದ ನಿಮ್ ಕರ್ಸಬೇಕಂತ ಹೇಳಿ ಎರಡ್ ಮೂರು ವರ್ಷ ಅಂತ ನಾವ್ ಕೇಳಾಕತ್ತೀವಿ ಆದ್ರೆ ಈ ವರ್ಷ ಸಿಕ್ಕಿದ್ರೇನೋ ಅಂತ ಮಾತ್ ಹೇಳಿದ್ರು ಬಹುಶಃ ಅವ್ರು ಮರ್ತಿರ್ಬೇಕು ಬಸ್ನ ಈ ಊರಿಗೆ ನಾ ಬರ್ಬೇಕಾದ್ರೆ ಇದು ಮೂರನೇ ಸಲ ನಾ ಬಂದಿದ್ದು ಯಾವಾಗಪ್ಪ ಅಂತ ಕೇಳಿದ್ರೆ ಒಂದ್ ಎಂಟು ವರ್ಷದ ಹಿಂದ ಇನ್ನ ಸಣ್ಣಕ್ಕಿದ್ದೆ ಆಗೋ ಸಲ ಬಂದಿದ್ವಿ ಹಳ್ಳೂರ್ ಮಾನಂದ್ ಜೋಡಿ ಬರೋಕ್ಕಿಂತ ಮುಂಚಿತವಾಗಿ ಬಂದಿದ್ದೆ ಮ್ಯಾಗ ಎರಡು ವರ್ಷ ಬಿಟ್ಟು ಮತ್ತೆ ಬಂದಿವಿ ಮ್ಯಾಗ ಆರು ವರ್ಷ ಆಗಿತ್ತು ಇವರಿಗೆ ಬಂದಿವಾ ಅವ್ರ ಕೊಡಕ ಗ್ರಾಮಕ್ಕೆ ಬರ್ಬೇಕಾದ್ರ ಇವತ್ತು ನಂದು ಒಂದು ಪೂರ್ವ ಜನ್ಮದ ಪುಣ್ಯದ ಐತ್ರಿವಾ ಯಾಕ ಈ ಮಾತು ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ ಯಾಕ್ರಿ ಇವತ್ತು ಮುತ್ತೂರ ಗ್ರಾಮದೊಳಗ ಹೋಗಿ ಹೋಗಿ ಮಹಾಲಕ್ಷ್ಮಿ ಅಲಂಕಾರವನ್ನ ನೋಡಿದಿಪ್ಪ ಅಂತ ಕೇಳಿದ್ರೀಪ ನಾವು ಎಲ್ಲ ಮಹಾಲಕ್ಷ್ಮಿಗೆ ಹೋಗ್ತಿವಿ ಹೌದಾ ಆದ್ರ ಮಹಾಲಕ್ಷ್ಮಿಗೆ ನಾವು ಹೋಗಿರುವಂತ ಖುಷಿ ಕಿಂತನು ಆ ಮಹಾಲಕ್ಷ್ಮಿ ಮುಖದ ಕಳಿ ಅಂದ್ರ ಇವತ್ತ ಅವ್ರು ಕೂಡ ಗ್ರಾಮದ ಭಕ್ತರು ಬಂದಾರ ಹೇಳಿ ನಮ್ಮ ಊರ ಕುತ್ತಲೇ ಹೇಳ್ತಾರ ಹೌದ್ ಹೌದ್ ಹೌದ್ರಿಪಾ ಹೌದು ಯಾಕಪ್ಪ ಅಂತ ಕೇಳಿದ್ರ ಒಂದ್ ಊರ ಕೊಟ್ಟಲಿಗಿ ಆಮೇಲೆ ಅವ್ರು ಕೂಡ ಗ್ರಾಮ ಅಂದ್ರ ಮುತ್ರೋಗ ಎಲ್ಲಿಲ್ಲದ್ ಹುರುಪ ಇವತ್ತ ಅವ್ರು ಕೂಡ ಗ್ರಾಮದ ಭಕ್ತರು ಬರ್ತಾರಂದ್ರ ಮುತ್ರೋಗ ಹುರುಪ ಹುರಪ್ಪ ಆಕಿ ತವರ್ ಮನಿ ಅಂದ್ರೂನು ಸುಳ್ಳಲ್ಲ ಹೌದಲ್ರಿಪ್ಪ ಯಾಕೆ ತವರ್ ಮನಿ ಅಲ್ಲಂದ್ರೂ ಸುಳ್ಳು ಪಾ ಅಲ್ಲಾ ಅಂತ ಕೇಳಿದ್ರ ಯಾಕ್ರಿ ಆ ಯಾರ್ಯಾರ ಮಹಾಲಕ್ಷ್ಮಿ ಆ ಪ್ರತಿ ಶುಕ್ರವಾರ ಇವತ್ತ ಈ ಬೆಕ್ ಇರ್ಲಿ ಯಾರು ಮುತ್ರೋನ್ ಮೇಲೆ ಹಾಲು ತಿನ್ನಂಗಿಲ್ಲ ನಮ್ಮ ನಮ್ ಇವತ್ತು ಏನ ಇವತ್ತು ಐತಿ ರೋಗ ಐತಿ ರುಜನಿ ಐತಿ ಅಂದ್ರೆ ಯಾರು ಮನೆಯಾಗ ಶುಕ್ರವಾರ ದಿನ ಹಾಲು ತಿನ್ನಂಗಿಲ್ಲ ಆ ಮುಂಜಾನೆ ಅಕ್ಕಿಗೆ ಮುತ್ರೋನ್ ಮೇಲೆ ಮೀಸಲಾ ಹಿಡದು ಹಿಡುದು ಶನಿವಾರ ದಿನ ಅಕ್ಕಿಗೆ ತುಪ್ಪದ ದೀಪ ಹಚ್ಚಿ ಹಚ್ಚಿ ಆಮೇಲೆ ಮುತ್ತೋನ್ ಮ್ಯಾಲ ಹಾಲತ್ತಿತ್ತಾರ ಹೌದಪ್ಪ ಇದು ನಮ್ ಊರಾಗೂ ನಮ್ಮ ಮನಿಯೊಳಗು ಪದ್ಧತಿ ಇತಿ ಈ ಗ್ರಾಮದ ಕೊಡೋ ಗ್ರಾಮ ಅಂದ್ರೆ ಸಾಕ್ಷಾತ್ ಮುತ್ತೂರ್ ಮಹಾಲಕ್ಷ್ಮಿ ತವರ್ ಮನಿ ಹೌದ್ರಿಪ್ಪ ಅಕ್ಕಿ ತವರ್ ಮನಿಗೆ ಒಂದು ಪೂರ್ವ ಜನ್ಮದ ಪುಣ್ಯ ಐತಿ ಮದ್ಯ ಇದ್ರಾಗ ಮುತ್ತೂರ್ ಮಹಾಲಕ್ಷ್ಮಿ ತವ್ರ ಮನಿ ಇದ್ದಂಗ ಅಕ್ಷತಕ್ಕೂ ತವರ್ ಮನಿನ ಇದ್ದಂಗ ನನಗೂ ತವ್ರ ಮನಿ ಹಂಗಾದ್ರೆ ಇವ್ರಿಗೆ ತವರು ಮನಿ ಇದ್ರೆ ನನಗ ನನ್ಗ ಇದು ಗಂಡನ ಮನಿ ಇದ್ದಂಗ್

ನಮಗೆ ಗಂಡನ ಮನಿ ಐತೆರಿ ಹೌದ್ ಅಕ್ಕವ್ರ ಯಾಕ ನಿಮಗೆ ಮಾತ್ ಹೇಳ್ತಾನೆ ಕೇಳ್ರಿ ಹೆಂಗ ನಮಗೂ ಗಂಡನ ಮನಿ ತವ್ರ ಮನಿ ಭಗವಂತ ಎರಡು ಮನಿ ಕೊಟ್ಟನ್ರಿ ನಿಮಗೂ ಎರಡು ಕೊಟ್ಟನ ಕೊಟ್ಟನಲ್ರಿ ತವ್ರ ಮನಿ ಯಾವ್ದು ನಾವು ಹುಟ್ಟಿದ ಊರ ತವ್ರ ಮನಿ ರೀ ಮತ್ತೆ ಗಂಡನ ಮನಿ ಅದು ಊರ್ ಹೊರಗಿರ್ತದ್ರಿ ಅಂದ್ರ ಸುಡುಗಾಡ ಸುಡುಗಾಡ ಅಲ್ರಿ ಮತ್ತ ಬೀರ್ಬಾರ ಅಂಗ್ರಿ ನಮ್ ಗಂಡನ ಮನಿ ಮುದ್ಯ ಅಂದ್ರ ಅಂಗಡಿ ನಿನಗ ಗಂಡ ಮನಿ ನಿನಗೊಂದು ಮಾತ ಕೇಳ್ತೀನಿ ಈ ಹೆಣ್ಮಕ್ಳಿಗೆ ಗಂಡದ ಮನಿ ಗಂಡ ಅದಾನುಕೊಂಡು ತಿಳ್ಕೊಂಡು ಇವತ್ತೊಂದು ವಾಸ್ತು ಶಾಂತಿ ಆಗ್ಲಿ ಬೋರ್ ಶಾಂತಿ ಆಗ್ಲಿ ಹೌದ ಇವತ್ತು ಒಂದು ಹೆಣ್ಣು ದೇವರ ಪೂಜೆ ಆಗ್ಲಿ ಲಕ್ಷ್ಮಿ ಪೂಜೆಕ್ ಹೆಣ್ಮಕ್ಳ ಕರೀತಾರ ಎದಕ್ ಮುತ್ತೈ ತನಕ ಕರಿತಾರಲ್ರಿ ಐದು ಮುತ್ತುಗಳನ್ನ ಜೋಡಿಸಿ ಜೋಡಿಸಿ ಎಲಿ ಅಡಕಿ ಬಾಳೆ ಬಾಳೆಹಣ್ಣ ಐದು ಮುತ್ತುಗಳನ್ನ ಜೋಡಿಸಿ ಹೆಣ್ಮಕ್ಳಿ ಗುಡಿ ತುಂಬುತ್ತಾರೆ ಹಿಂಗ ನಮಗೇನಾರ ಮುತ್ತನ ಕೇಳ್ತಾರೆ ಅಂತ ನೀವು ಕೇಳಾಕತ್ತೀರಿ ಮತ್ತೆ ಗಂಡನ ಮನೆ ಐತೆ ಅನ್ನಿಲ್ಲ ನಿನ್ಗೂ ಹೇಳಬೇಕಲ್ಲ ಅಕ್ಕ ಯಾಕ ನಿಮಗೆ ಹದಿನೈದು ದಿನಕ್ಕೆ ತಿಂಗಳಿಗೆ ಎರಡು ತಿಂಗಳಿಗೆ ಒಮ್ಮೆ ಮುತ್ತೈತನ ಬರ್ಬೌದು ರೀ ನಿಮಗೆ ನಮ್ಗೆ ದಿನ್ನ ಅದಾವ ರೀ ನಿಮಗೆ ದಿನ್ನ ಅದಾವ ಹೌದಲ್ರಿಪ್ಪ ನಿಮಗೆ ಏನೇನು ಉಡಿ ತುಂಬ್ತಾರೆ ನೀವು ಮುತ್ತೈತನಕ್ಕೆ ಹೋದ್ರಂದ್ರೆ ಅರ್ಧ ತಾಸು ಬೇಡ ಒಂದು ತಾಸ್ನ್ಯಾಗ ಹೊಳ್ಳಿ ಮನೆಗೆ ಬರ್ತೀರಿ ಹೌದು ನಮ್ದು ಮುತ್ತೈತನಕ್ಕೆ ಹೋದ್ರೆ ಮತ್ತೆ ಹತ್ತು ಮನಿಗೆ ಜಾಗ ಬಿಟ್ಟು ಅಂದ್ರ ಹರಿ ಬರ್ತೀರಿ ಬರ್ತೀವಿ ಅಲ್ಲಿ ನಮಗೂ ಇದ್ನ ಮನೆ ಜೋಡ್ನ ತುಂಬುತ್ತಾರೆ ರೀ ಉಡಿ

ಮಾತ್ರ ಮಾಡಿಕ ರಾಯ ಸತ್ಯ ಕೈಯ ಒಬ್ಬ ರಾಯ ಸತ್ಯ ಕಥಾವಿಲ್ಲ ತುಳಿಗೆ ಸುಖವಿಲ್ಲ